ಬಾಗಲ ಮ್ಯಾಲ ಕೋಗಿಲ ಕುಂತ ಕೂಗಿ ಕೂಗಿ ಮೂಡಲರದ ನಾಗರೆಡಿ ಒಂದಾಡ್ಯಾವೇಳವ್ವ. ಶ್ರೀ ಲಕ್ಷ್ಮೀ ದೇವಿ ನಾಗರೆಡಿ ಒಂದಾಡ್ಯಾವೇಳವ್ವ.
ಶ್ರೀ ಲಕ್ಷ್ಮೀ ದೇವಿ ನಗರೆಡಿ ಒಂದಾಡ್ಯಾವೇಳವ್ವ.
ತಣ್ಣೀರ ಬಿಸ ನೀರ ಹಾಲು ಸಕ್ಕರಿ ಬಾಳೆಹಣ್ಣ ನಿನಗನೇ ಒದಿ ತಂದಾರೇಳವ್ವ. ಶ್ರೀ ಲಕ್ಷ್ಮೀ ದೇವಿ ನಿನ್ನ ಪೂಜೆಗೆ ಬಂದಾರೇಳವ್ವ.
ಶ್ರೀ ಲಕ್ಷ್ಮೀ ದೇವಿ ನಿನ್ನ ಪೂಜೆಗೆ ಬಂದಾರೇಳವ್ವ.
ತಣ್ಣೀರ ಬಿಸ ನೀರ ಹಾಲು ಸಕ್ಕರೆ ಬಾಳೆಹಣ್ಣ ನಿನಗನೇ ಒದಿ ತಂದಾರೇಳವ್ವ. ಶ್ರೀ ಲಕ್ಷ್ಮೀ ದೇವಿ ನಿನ್ನ ಪೂಜೆಗೆ ಬಂದಾರೇಳವ್ವ.
ಶ್ರೀ ಲಕ್ಷ್ಮೀ ದೇವಿ ನಿನ್ನ ಪೂಜೆಗೆ ಬಂದಾರೇಳವ್ವ.
ಜಾಜ ಮಲ್ಲಿಗೆ ಜೂಜ ಮಲ್ಲಿಗೆ ಬಿದರ ಮಲ್ಲಿಗೆ ಪದರ ಮಲ್ಲಿಗೆ ಎಸಳ ಪತ್ತರಿ ತಂದಾರೇಳವ್ವ. ಶ್ರೀ ಲಕ್ಷ್ಮೀ ದೇವಿ ನಿನ್ನ ಪೂಜೆಗೆ ಬಂದಾರೇಳವ್ವ.
ಶ್ರೀ ಲಕ್ಷ್ಮೀ ದೇವಿ ನಿನ್ನ ಪೂಜೆಗೆ ಬಂದಾರೇಳವ್ವ.
ಜಾಜ ಮಲ್ಲಿಗೆ ಜೂಜ ಮಲ್ಲಿಗೆ ಬಿದರ ಮಲ್ಲಿಗೆ ಪದರ ಮಲ್ಲಿಗೆ ಎಸಳ ಪತ್ತರಿ ತಂದಾರೇಳವ್ವ. ಶ್ರೀ ಲಕ್ಷ್ಮೀ ದೇವಿ ನಿನ್ನ ಪೂಜೆಗೆ ಬಂದಾರೇಳವ್ವ.
ಶ್ರೀ ಲಕ್ಷ್ಮೀ ದೇವಿ ನಿನ್ನ ಪೂಜೆಗೆ ಬಂದಾರೇಳವ್ವ.
ಹಾಡಿದವರಿಗೆ ಒಂದು ಅನ್ನ ಕೇಳಿದವರಿಗೆ ಒಂದು ಹಣ್ಣ ಹೇಳಿಕೊಟ್ಟರ್ಗೆ ಭಾಗ್ಯ ಕೊಡವ್ವ. ಶ್ರೀ ಲಕ್ಷ್ಮೀ ದೇವಿ ಹೇಳಿಕೊಟ್ಟರ್ಗೆ ಭಾಗ್ಯ ಕೊಡವ್ವ.
ಶ್ರೀ ಲಕ್ಷ್ಮೀ ದೇವಿ ಹೇಳಿಕೊಟ್ಟರ್ಗಿ ಭಾಗ್ಯ ಕೊಡವ್ವ.
ಹಾಡಿದವರಿಗೆ ಒಂದು ಹಣ್ಣ ಕೇಳಿದವರಿಗೆ ಒಂದು ಹಣ್ಣ ಹೇಳಿಕೊಟ್ಟರ್ಗೆ ಭಾಗ್ಯ ಕೊಡವ್ವ. ಶ್ರೀ ಲಕ್ಷ್ಮೀ ದೇವಿ ಹೇಳಿಕೊಟ್ಟರ್ಗೆ ಭಾಗ್ಯ ಕೊಡವ್ವ.
ಶ್ರೀ ಲಕ್ಷ್ಮೀ ದೇವಿ ಹೇಳಿಕೊಟ್ಟರ್ಗಿ ಭಾಗ್ಯ ಕೊಡವ್ವ.
ಬಂಗಾರದ ಬೆಳಗಾಲಿ ಶೃಂಗಾರದ ಮುಕ್ತಿ ಮಂದಿರ ದೊಡ್ಡ ಪಟ್ಟಣ ದೇವರೇಳವ್ವ. ಶ್ರೀ ಲಕ್ಷ್ಮೀ ದೇವಿ ದೊಡ್ಡ ಪಟ್ಟಣ ದೇವರೇಳವ್ವ.
ಶ್ರೀ ಲಕ್ಷ್ಮೀ ದೇವಿ ದೊಡ್ಡ ಪಟ್ಟಣ ಹೇಳವ್ವ.
ಬಂಗಾರದ ಬೆಳಗಾಲಿ ಶೃಂಗಾರದ ಮುಕ್ತಿ ಮಂದಿರ ದೊಡ್ಡ ಪಟ್ಟಣ ದೇವರೇಳವ್ವ. ಶ್ರೀ ಲಕ್ಷ್ಮೀ ದೇವಿ ದೊಡ್ಡ ಪಟ್ಟಣ ದೇವರೇಳವ್ವ.
ಶ್ರೀ ಲಕ್ಷ್ಮೀ ದೇವಿ ದೊಡ್ಡ ಪಟ್ಟಣ ದೇವರೇಳವ್ವ.